ಅದು ಎಷ್ಟು ಜನ ಅಂತ ನಮ್ಗೆ ಹೇಳಲಿಕ್ಕೆ ಆಗೋದಿಲ್ಲ. ಅವ್ರ ಇಚ್ಛಾ ಮೇರೆಗೆ ಬರ್ತಕ್ಕಂಥವ್ರಿಗೆ ನಾವು ಬ್ಯಾಡ ಅಂತ ಅನ್ಲಿಕ್ಕೆ ಆಗೋದಿಲ್ಲ. ಆಗ್ರಹ ಪೂರ್ವಕವಾಗಿ ನಾವು ಯಾರನ್ನು ಕರೀಲಿಕ್ಕೆ ಹೋಗೋದಿಲ್ಲ.
ಈ ಮೊನ್ನೆ ಟ್ರೇಲರ್ಗಿಂತ ಜಾಸ್ತಿ ಇರ್ತಾರೋ ಹೆಂಗಂತ?
ನಾಳೆ ನೋಡ್ಬಿಡಿ, ನಾಳೆ ನೋಡೋಣ, ನಾಳೆ ನೋಡೋಣ.
ಯಾಕಂದ್ರೆ ಅವ್ರು ಟ್ರೇಲರ್ ಅಂತ ತಾವೇ ಹೇಳಿದ್ರಿ, ಅದ್ರ ಸಂಬಂಧ.
ನಾವು ಹೇಳಿದೀವಿ ಯಾರು ತ್ರಾಸ್ ತಗೊಂಡು ಬರಬಾರ್ದು ಅನ್ನುವಂತ ಮಾತನ್ನು ಹೇಳಿದೀವಿ.
ದೊಡ್ಡ ಸ್ವಾಮೀಜಿ.
ನಾವು ಯಾವುದೇ ಸ್ವಾಮೀಜಿ ಅವರಿಗೂ ಕೂಡ ಆಮಂತ್ರಣ ಕೊಟ್ಟಿಲ್ಲ.
निकाल लो, कैमरा निकाल लो, वहीं पे ले लेते हैं, खड़ा कर बैठे बैठे लेंगे या खड़ा करके लेंगे?
ನಮ್ ಜೋಡಿ ಮಾತಾಡಿದ್ದಾರೆ, ಆದ್ರೆ ನನ್ನ ನಿಲುವು ಬಹಳ ಅಚಲವಾಗಿದೆ ಅನ್ನುವಂತಹ ಮಾತನ್ನ ನಾ ಹೇಳಿದ್ದೇನೆ.
नहीं, बैठेंगे तो फ्रेम में लगाना मुश्किल हो जाएगा ना, दिक्कत।
ಬಹುಶಃ ಅದು ಅವ್ರ ಕರ್ತವ್ಯ ಅಂತ ನಾನು ಅನ್ಕೊಳ್ತೇನೆ. ಆ ಪಕ್ಷದ ನಾಯಕರಾಗಿರೋದ್ರಿಂದ
ಅವರು ಅದೇ ಅದಕ್ಕೆ ಹೇಳ್ತೀನಿ, ಅವರು ಮೊನ್ನೆ ಮಾತನ್ನು ಹೇಳ್ತಾರೆ, ದಿಂಗಾಲೇಶ್ವರ ಸ್ವಾಮೀಜಿಗಳು ದುಸ್ಸಾಹಸಕ್ಕೆ ಕೈ ಹಾಕಬಾರ್ದು.
ನೋಡಿ, ಅವರ ದೃಷ್ಟಿಯಲ್ಲಿ ನಮ್ಮದು ದುಸ್ಸಾಹಸವಾದ್ರೆ ನಮ್ಮ ದೃಷ್ಟಿಯಲ್ಲಿ ಸಾಹಸ ಆಗಿದೆ ಅಂತಕ್ಕಂತಹ ಮಾತನ್ನು ಈ ಸಂದರ್ಭದಲ್ಲಿ ನಾವು ಹೇಳಲಿಕ್ಕೆ ಇಚ್ಛಪಡ್ತೇವೆ. ಬಹಳ ವಿಶೇಷ ಅಂತಂದ್ರೆ, ಯಾವ ನಮ್ಮ ಧಾರವಾಡ ಜಿಲ್ಲೆಯ ನಾಯಕರು ಕೇಂದ್ರ ಸರ್ಕಾರದಲ್ಲಿ ಮಂತ್ರಿಗಳಾಗಿದ್ರು, ಇವರು ಇವ್ರನ್ನ ಎಲ್ಲರನ್ನೂ ಮೂಲಿಗುಂಪು ಮಾಡಿದವ್ರು ಇವರೇ. ಈಗೇನು ಮನೆ ನಾಮಪತ್ರ ಸಲ್ಸಾಕ್ ಬಂದಿದ್ರಲ್ಲ, ಬಹುಸಂಖ್ಯಾತ ನಾಯಕರನ್ನ ಮೂಲಿಗುಂಪು ಮಾಡಿ ಅಧಿಕಾರದಿಂದ ತಳಗಿಳಿಸುವಂತಹದ್ದು, ರಾಜಕೀಯದಿಂದ ತಳಗಿಳಿಸುವಂತಹದ್ದು ಏನೆಲ್ಲ ಮಾಡಿದ್ರು, ಆದ್ರೂ ಕೂಡ ಅವರು ಅವ್ರ ಬೆನ್ನಿಗೆ ನಿಲ್ತಕ್ಕಂತಹದ್ದು ನೋಡಿದ್ರೆ ಎಲ್ಲೋ ಒಂದು ಕಡೆಗೆ ಪಾಪ ಅಂತ ನನಗೆ ಅನಿಸ್ತಾ ಇದೆ. ಕನಿಕರ ಬಂತು ನನಗೆ. ಯಾಕೆ ಅಂತಂದ್ರೆ ಈ ಎಲ್ಲ ನಾಯಕರಿಗೆ ಕ್ಷೇತ್ರದ ಹಿತಕ್ಕಿಂತ ಆ ಕ್ಯಾಂಡಿಡೇಟಿನ ಹಿತ, ಆ ಅಭ್ಯರ್ಥಿಯ ಹಿತ ಎದ್ದು ಕಾಣ್ತಾ ಇದೆ ಅಂತಕ್ಕಂತಹದ್ದು ಅಲ್ಲಿ ಎದ್ದು ಕಾಣ್ತಾ ಇದೆ.
ಈ ಪಾಪ ಯಾರಿಗೆ ಪಾಪ ಅನ್ನಿಸ್ತದೆ?
ಯಾರು ಸಾಕಷ್ಟು ದುಃಖಕ್ಕೊಳಗಾಗಿ ಅಧಿಕಾರವನ್ನ ಕಳ್ಕೊಂಡು ಒಂಥರ ನಿರ್ಗತಿಕರಂಗೆ ಏನಾಗಿದ್ದಾರೆ, ಅವ್ರು ಮತ್ತು ಹೋಗಿ ಅಲ್ಲೇ ನಿಂದಿರ್ತಕ್ಕಂಥದ್ದನ್ನ ನೋಡಿದ್ರೆ, ಅವ್ರು ನೋಡಿದ್ರೆ ಪಾಪ ಅಂತ ಅನಿಸ್ತು ನನಗೆ.
ಹಂಗಿದ್ರೆ ಅವ್ರಿಗೂ ಸ್ವಾಭಿಮಾನ ಇಲ್ಲ ಅಂದಂಗೇನ್ರಿ?
ಅಲ್ಲ, ಅವರು ಅಧಿಕಾರ ಎಲ್ಲ ಕಳ್ಕೊಂಡು.
ಒತ್ತಾಯಪೂರ್ವಕ ಕರೆಸಿದ್ರಲ್ಲಿ ಎರಡು ಮಾತೇ ಇಲ್ಲ. ನಿಮ್ಗೆಲ್ಲ ಇವ್ರದೊಂದು ನಾಮಪತ್ರ ಸಲ್ಲಿಸಲಿಕ್ಕೆ ಮೂರು ಜನ ಮುಖ್ಯಮಂತ್ರಿಗಳು ಬರೋದು, ಹಿಂದಿನ ರಾಜ್ಯಸಭಾ ಸದಸ್ಯರು ಬರೋದು, ಹಿಂದಿನ ಸಂಸದರು ಬರೋದು, ಈಗಿನ ಎಂ ಎಲ್ ಎಗಳು ಬರೋದು, ಅವ್ರು ಎಲ್ಲಾರನ್ನೂ ಕರ್ಕೊಂಡು ಇವ್ರು ಹೋಗಿದ್ದು ನೋಡ್ಕೊಂಡಾಗ ನಮಗನಿಸಿದ್ದೇನು ಅಂತಂದ್ರೆ, ಅವರ ಸೋಲು ಅವರಿಗೆ ಖಚಿತ ಆಗಿರೋದ್ರಿಂದ ಇವರೆಲ್ಲರೂ ಬಂದರಾದ್ರೂ ನಾವು ಉಳ್ದೇನಲ್ಲ ಅನ್ನುವಂತಹ ಒಂದು ವಿಚಾರಕ್ಕಾಗಿ ಅವ್ರನ್ನ ಅವ್ರು ಬರ್ಮಾಡ್ಕೊಂಡಿದ್ದಾರೆ. ಬಹುಶಃ ಇಷ್ಟು ಹದಿನೈದು ದಿವಸದಲ್ಲಿ ಈ ಹಿಂದಿನ ಸಂಸದರಿಗೆ ಇಂತಹ ಸ್ಥಿತಿ ಬರ್ತೈತೆ ಅಂತ ಯಾರೂ ನಿರೀಕ್ಷೆ ಮಾಡಿರ್ಲಿಲ್ಲ. ಬಹುಶಃ ಅವರು ಇಂಥವ್ರನ್ನ ಯಾರನ್ನಾದ್ರೂ ಬೆನ್ನು ಹತ್ತಿದ್ರೆ ನಾವು ಉಳಿಬಹುದು ಅನ್ನುವಂತ ನಿರೀಕ್ಷೆಯಲ್ಲಿ ಅವರಿದ್ದಾರೆ. ಆದರೆ ಮತದಾರ ಮಾತ್ರ ಪರಿಪೂರ್ಣ ಅವರನ್ನ ತಿರಸ್ಕಾರ ಮಾಡಿದ್ದಾನೆ, ಪಕ್ಷಾತೀತವಾಗಿ ತಿರಸ್ಕಾರ ಮಾಡಿದ್ದಾನೆ, ಜಾತ್ಯತೀತವಾಗಿ ಅವರನ್ನ ತಿರಸ್ಕಾರ ಮಾಡಿದ್ದಾನೆ ಅಂತಕ್ಕಂಥದ್ದು ನಮ್ಮ ಅರಿವಿಗೆ ಬಂದಿದೆ.
ಅಲ್ಲ ಸ್ವಾಮೀಜಿ, ಅವರೆಲ್ಲ ಅಧಿಕಾರ ಕಳ್ಕೊಂಡ್ರ ಜೊತೆಗೆ ಸ್ವಾಭಿಮಾನವನ್ನು ಕಳ್ಕೊಂಡಿದ್ದಾರಂತಾರೆ ಹೆಂಗೆ?
ಯಾರು
ಈಗ ಅದನ್ನ ಹೇಳಿದ್ರಲ್ಲ,
ಅವ್ರ ಜೊತೆಗೆ ಬಂದವರು ತುಳಿತಕ್ಕೊಳಗಾಗಿ ಅವ್ರ ಜೊತೆಗೆ ಬಂದಿದ್ರು.
ಹಾ
ಅವ್ರ ಜೊತೆಗೆ ಬಂದವರು.
ಅವರು ಅನಿವಾರ್ಯತೆಗೆ ಹೋಗಿದ್ದಾರೆ ಹೊರತಾಗಿ ಮತ್ತೊಂದು ಕಾರಣ ಇಲ್ಲ. ಅನಿವಾರ್ಯತೆಯನ್ನೇ ಇವರು ಸೃಷ್ಟಿ ಮಾಡ್ತಾರ. ಬಹಳ ದುರಂತ ಅಂದ್ರೆ, ಆ ಏನು ಮೊನ್ನೆ ನಾಯಕರು ಬಂದಿದ್ದಾರಲ್ಲ, ಅದರಲ್ಲಿ ತೊಂಬತ್ತರಷ್ಟು ಭಾಗ ಇವರಿಂದ ತುಳಿತಕ್ಕೊಳಗಾದವರು. ಅವರು ತುಳಿತಕ್ಕೊಳಗಾಗುವಾಗ ಇವರು ಹೋಗಿ ನಿಲ್ಲಿಲ್ಲ.
ಸ್ವಲ್ಪ ಹಂಗೆ ಮಾತಾಡ್ತೀನಿ.
ಆರಾಮದಿಲ್ಲಪ್ಪ.
ಹಾಂ,
ಎಲ್ಲಿಂದ ಬಂದ್ರಿ?
ನಾವು ಇರೋದು ಕಾದ್ರೊಳ್ಳಿ ಇರ್ತೀವಿ,
ನಿಮ್ ಸುಸ್ತು ಗೊತ್ತು, ಅದ್ಭುತ ಭಾಷಣಿಕರು ನೀವು.
ಒಂದು ಏ ತಡಿ, ಒಂದು ಫೋಟೋ ತೊಗೊಂಡು
ಕಾದ್ರೊಳ್ಳಿ ಇರ್ತೀವಿ.
ನೀವು ಕಾದ್ರೆ
ಸ್ವಲ್ಪ
After discussion
हाँ
ಹಾಂ, ಒಂದೆರಡು ನಿಮಿಷ ತೊಗೊಂಬಿಡು ಅಜ್ಜಾರ.
we will meet you.
ಹ್ಞೂ, ಅಂದರೆ ಇವು ಕುಂತಿದ್ವು ಮೀಟ್ ಆಗ್ಯದ ಆಗ್ಯದ.
ನಾಷ್ಟ ಆಗೈತೆ ನಿಮ್ದೆಲ್ಲ? ಶಂಭು, ಏ ಅವ್ರಿಗೆಲ್ಲ ಸ್ವಲ್ಪ ಟೀ ಇದನ್ನ ವ್ಯವಸ್ಥೆ ಮಾಡ್ಕೊ.
नहीं है
ಮಾಡ್ಯಾರ ಸರ್.
हाँ
ನೋಡಿ ಇಲ್ಲಿ ಪೂರಾ ಹೆಂಗ್ ಬರತೈತಿ.
ಧಾರವಾಡದಾಗ
ये सब न्यूज़ वाले
ಗುರುಣ, ಒಂದು ಸ್ವಲ್ಪ ಹಿಂದೆ ಬಾ, ಹಿಂದೆ ಬಾ, ಹಿಂದೆ ಬಾ. ಪ್ರೇಮ್ ಚಲೋ ಐತೆ, ಬಾ ಹಿಂದೆ ಬಾ.
ಇಲ್ಲಿ ಬಾ.
ನೀನು ಯಾವಾಗ ಬಂದಿಯೋ? ಯಾವ ನೀನು ಕರೆದ ಒಳಗೆ ಬಂದಿದ್ದ.
ಏ ಕ್ಯಾಮ್ರಾ ತಗೋರ. ಏ ಸರ್,
ಗುರು, ಸ್ವಲ್ಪ ಹಿಂದೆ.
ಮಸ್ತ್ ಬಂತಲ್ಲ ಮೇಲ್ಗಡೆ.
आप आप लोग थोड़ा पांच मिनट में मैं डिस्कस
हाँ, पाँच
ಹಾಂ,
हाँ, जाते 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 जाते, दो मिनट दो मिनट।
मिनट जाते थोड़ा दो मिनट लेके।
वो जगह ठीक नहीं है ना, थोड़ा तकलीफ हो रहा है।
छोटा छोटा है, छोटा है, इसलिए
हाँ हाँ, इसलिए थोड़ा तकलीफ हो रहा है। दो मिनट।
बात
जायगा छोटा है, डिस्कशन बहुत बड़ा है।
हाँ,
सही बोले।
ಸ್ವಲ್ಪ ರೈಟ್.
थोड़ा थोड़ा ಹಿಂಗೆ ಸ್ವಲ್ಪ ನಿಮಿಷ ಡಿಸ್ಕಸ್ कर लो, बाद में करेंगे।
ನಡ್ರಿ ರೋಹನ್, ಹಾಂ ಸರ್, ನಡ್ರಿ.
ಸರ್, ಒಂದು ಐದು ನಿಮಿಷ ಡಿಸ್ಕಸ್ ಮುಗಿದು.
ದೇಶದ ದೇಶದ ಎಲ್ಲ ದಾರ್ಶನಿಕರನ್ನ ಸ್ಮರಣೆ ಮಾಡಿ ಕರ್ನಾಟಕ ರಾಜ್ಯದ ಸೂಫಿ ಸಂತರ ಸಂಘದ ಅಧ್ಯಕ್ಷರಾಗಿರುವಂತಹ ಸೈಯದ್ ಅಹಮದ್ ರಜಾ ಸರ್ ಹಜ್ ಕಾಜಿ ಇವರನ್ನು ಮೊದಲು ಮಾಡಿಕೊಂಡು ಎಲ್ಲ ಸೂಫಿ ಸಂತರಲ್ಲಿ ಶರಣೆಂದು, ಎಲ್ಲ ಅಭಿಮಾನಿಗಳೇ, ಮಾಧ್ಯಮ ಮಿತ್ರರೇ, ಇಂದು ನಾವು ಚುನಾವಣಾ ಪ್ರಚಾರಾರ್ಥವಾಗಿ ಅಲ್ಲಲ್ಲೇ ಅಲ್ಲಲ್ಲೇ ಸಂಘಟನೆಗಳನ್ನ ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ ನಾವು ರಾಜ್ಯ ಅಧ್ಯಕ್ಷರ ಮನೆಗೆ ಬಂದಿದ್ದೇವೆ. ನಮ್ಮನ್ನು ಬಹಳ ಪ್ರೇಮದಿಂದ ಆದರದಿಂದ ಬರಮಾಡಿಕೊಂಡಿದ್ದಾರೆ. ನಮ್ಮ ಎಲ್ಲ ವಿಚಾರಗಳನ್ನು ಕೇಳಿ ಬಹಳಷ್ಟು ಸಂತೋಷಪಟ್ಟಿದ್ದಾರೆ. ನಮ್ಮ ಮಠ ಹಿಂದೂ ಮುಸ್ಲಿಂ ಭಾವೈಕ್ಯತಾ ಸಮನ್ವಯದ ಪೀಠವಾಗಿರೋದ್ರಿಂದ ಬಹುಶಃ ನಮ್ಮ ಮಠದಲ್ಲಿ ಮುಸ್ಲಿಮರು ಬರೋದು, ನಾವು ಮುಸ್ಲಿಮರ ಮನೆಗೆ ಹೋಗೋದು ಅದ್ರ ಬಹಳ ವಿಶೇಷತೆ ಏನಂತ ನನಗೆ ಅನಿಸೋದಿಲ್ಲ. ಯಾಕಂದ್ರೆ ನಮ್ಮ ಪರಂಪರೆನೇ ಅದೇ ಆಗಿರೋದ್ರಿಂದ ಅದರಲ್ಲಿ ಬಹಳ ವಿಶೇಷತೆ ಅಂತ ನನಗೆ ಅನಿಸೋದಿಲ್ಲ.
ಒಟ್ಟಾರೆ ಈ ಧಾರವಾಡ ಮತಕ್ಷೇತ್ರದಲ್ಲಿ ಬಹುಸಂಖ್ಯಾತ ಮುಸ್ಲಿಮರನ್ನು ಹಿಡ್ಕೊಂಡು, ಬ್ರಾಹ್ಮಣರನ್ನು ಹಿಡ್ಕೊಂಡು ಎಲ್ಲ ಜಾತಿಯವರು ಒಂದಾಗ್ತಾ ಇರತಕ್ಕಂಥದ್ದು ಅದು ಇಡೀ ದೇಶಕ್ಕೆ ಧಾರವಾಡ ಜಿಲ್ಲೆ ಕೊಡುವ ಬಹುದೊಡ್ಡ ಆದರ್ಶದ ಕೊಡುಗೆ ಆಗ್ತಾ ಇದೆ ಅಂತಕ್ಕಂತಹ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛಾಪಡ್ತೇವೆ. ಬಹುಶಃ ಜಾತಿ ಜಾತಿಗಳು ಮತಿಸಿದರೆ ಅದು ಏನಾಗ್ತದೆ ಅಂತಂದ್ರೆ ದೇಶ ನಾಶ ಆಗ್ತದೆ ಅಂತಕ್ಕಂಥದ್ದು. ಹಾಗಾಗಿ ಎಲ್ಲರೂ ಒಂದಾಗಿ ಹೋಗ್ತಕ್ಕಂತಹ ಅನಿವಾರ್ಯತೆ ಇವತ್ತಿನ ದಿವಸ ಇರೋದ್ರಿಂದ ಇವರೆಲ್ಲರೂ ಕೂಡಿಕೊಂಡು ಒಂದು ನಿರ್ಣಯವನ್ನು ತೆಗೆದುಕೊಳ್ತೇವೆ ಅನ್ನುವಂತಹ ಮಾತನ್ನು ಹೇಳಿರ್ತಕ್ಕಂತಹದ್ದು ನಮಗೆ ಬಹಳಷ್ಟು ಖುಷಿಯಾಗಿದೆ ಮತ್ತು ಆನೆ ಬಲ ಬಂದಂಗಾಗಿದೆ ಅನ್ನುವಂತಹ ಮಾತನ್ನು ಈ ಸಂದರ್ಭದಲ್ಲಿ ಎಲ್ಲರ ಗಮನಕ್ಕೆ ನಾವು ತರಲಿಕ್ಕೆ ಇಚ್ಛಾಪಡ್ತೇವೆ. ರಾಜ್ಯ ಅಧ್ಯಕ್ಷರನ್ನ ಹಿಡ್ಕೊಂಡು ಎಲ್ಲ ಸೂಫಿ ಸಂತರಿಗೆ ನಾನು ಅಭಿನಂದಿಸ್ತೇನೆ ಅನ್ನುವಂಥ ಮಾತನ್ನು ಹೇಳ್ತೇನೆ.
ಗುರುಗಳೇ, ನಾಳೆ ನಾನು ನಾಳೆ ನಾಮಪತ್ರ ಸಲ್ಲಿಸ್ತಾ ಬಂದಿದ್ರಿ, ಎಷ್ಟೊತ್ತಿಗೆ ಸಲ್ಲಿಸ್ತೀರಿ, ಏನೆಲ್ಲ ಪ್ಲಾನ್ ಮಾಡ್ಕೊಂಡಿದ್ರಿ ಗುರುಗಳೇ ನಾಳೆ?
ಅದು ನಂದು ವೈಯಕ್ತಿಕ ಸುದ್ದಿಗೋಷ್ಠಿ ಆಗಿರ್ತದೆ. ಇದು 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 ಇದಕ್ಕೇನು ನಿರ್ಣಯ ತೆಗೆದುಕೊಂಡಿದ್ದೇವೆ, ಇದು ಇಷ್ಟಕ್ಕೆ ಸಾಕು.
ಸರಿ ಸರ್.
ಅದರ ನಂತರದಲ್ಲಿ ಆ ವಿಚಾರಕ್ಕೆ ನಾ ಬರ್ತೇನೆ.
ಈ ಮೀಟಿಂಗ್ ಸಕ್ಸಸ್ ಆಯಿತು ಅಂತ ಅನಿಸ್ತಾ ಇದೆ ಸ್ವಾಮೀಜಿ ನಿಮಗೆ?
ತಾವು ಏನೇನು ಏನೇನು ಮಾತುಕತೆ?
ಇದು ಒಂದೇ ಮೀಟಿಂಗ್ ಸಕ್ಸಸ್ ಆಗಿದೆ ಅಂತಲ್ಲ, ಇಲೆಕ್ಷನ್ನೇ ಸಕ್ಸಸ್ ಆಗಿದೆ. ಒಟ್ಟಾರೆ ನಮ್ಮ ಚುನಾವಣೆ ಸಕ್ಸಸ್ ಆಗಿದೆ.
ಓಕೆ, thank you.
ಅಲ್ಲ, ಈಗ ಮುಸ್ಲಿಂ ಧರ್ಮಗುರುಗೂ ಭೇಟಿ ಆಗಿದೆ, ಅದೇ ತರ ಈಗೇನೋ ಮಠಾಧೀಶರಿಗೂ ಬೇರೆ ಬೇರೆದವ್ರಿಗೆ ಏನಾದ್ರು ಭೇಟಿ ಆಗ್ತಾ ಇದಾರೆ?
ಮಠಾಧೀಶರನ್ನೆಲ್ಲ ಭೇಟಿಯಾಗಿ ಮುಗಿದಿದೆ. ಉಳಿದ ಮಠಾಧೀಶರನ್ನ ಸಂಪರ್ಕ ಮಾಡ್ತಾ ಇದ್ದೇವೆ,
ಈಗ ಮುಸ್ಲಿಂ ಆಯ್ತು ಗುರುಗಳ, ಕ್ರಿಶ್ಚಿಯನ್ ಕಮ್ಯುನಿಟಿ ಅವ್ರನ್ನ ಭೇಟಿ ಆಗ್ತೀರಿ?
ಭೇಟಿ ಆಗ್ತೇವೆ.
ಎಲ್ಲ ಸಮಾಜದವ್ರನ್ನ ಭೇಟಿ ಆಗ್ತೀರಾ
ಎಲ್ಲ ಸಮಾಜದವರು.
ಎಲ್ಲ ಸಮಾಜಗಳ ಪ್ರಮುಖರನ್ನು ಸಂಪರ್ಕ ಮಾಡ್ತಾ ಇದ್ದೀವಿ. ಕೆಲವರನ್ನ ಫೋನ್ನಲ್ಲಿ, ಕೆಲವರನ್ನ ಪ್ರತ್ಯಕ್ಷ ಕರೆಸಿಕೊಂಡು, ಕೆಲವರ ಹತ್ತಿರ ನಾವೇ ಹೋಗಿ ಸಂಪರ್ಕವನ್ನು ಮಾಡ್ತಾ ಇದ್ದೇವೆ.
ಅಲ್ಲ ಸ್ವಾಮೀಜಿ, ಈಗ ಮುಖಂಡರ ಆಯ್ತು ಸ್ವಾಮೀಜಿ, ಮತದಾರರ ಮುಟ್ಟುವುದು ಒಂದು ಬಲ.
ಈಗ ನೋಡಿ, ಇದು ನನ್ನ ಚುನಾವಣೆ ಅಲ್ಲ. ಬಹಳ ಸ್ಪಷ್ಟವಾಗಿ ಮಾಧ್ಯಮದವ್ರಿಗೆ ನಾನು ಹೇಳ್ತಾ ಇರೋದು, ಇದು ನನ್ನ ಚುನಾವಣೆ ಅಲ್ಲ, ಧಾರವಾಡ ಜಿಲ್ಲೆಯ ಮತದಾರರ ಚುನಾವಣೆ ಇದಾಗಿರೋದ್ರಿಂದ ಪ್ರತಿಯೊಬ್ಬ ಮತದಾರ ನಾ ಮಾಡುವ ಕೆಲಸವನ್ನು ಮಾಡ್ತಾ ಇರುವಾಗ ನಂದೆಷ್ಟಿದೆ ಅಷ್ಟನ್ನು ಮಾತ್ರ ನಾ ಮಾಡ್ತೇನೆ.
ಸ್ವಾಮೀಜಿ, ಏನೋ ಮನಿ ನೋಡ್ತಿದ್ದೀರಂತೆ ಹುಬ್ಳಿಯಲ್ಲಿ.
ಸರಿ, ಆಮೇಲೆ ಮಾತಾಡ್ತಾರೆ.
ಮನೆ ಹುಡುಕ್ತಾ ಇದ್ದೀವಿ. ಬಹುಶಃ ಈಗ ಒಂದು ಎರಡು ಮೂರನ್ನ ನೋಡಿದ್ದೇವೆ. ಇವತ್ತಿನ ದಿವಸ ಯಾವುದಾದ್ರೂ ಒಂದು ಮನೆ ನಿರ್ಧಾರ ಆಗ್ಬೋದು. ಆ ಮನೆ ಸಾರ್ವಜನಿಕರು ಬಂದು ಭೇಟಿ ಆಗಲಿಕ್ಕೆ ಅನ್ನುವಂತಹದ್ದನ್ನು ತಮ್ಮ ಗಮನಕ್ಕೆ ನಾ ತರಲಿಕ್ಕೆ ಇಚ್ಛಪಡ್ತೇನೆ. ಇವತ್ತು ಅಥವಾ ನಾಳೆ ನಾವು ಒಂದು ಮನೆಯನ್ನು ನಿರ್ದಿಷ್ಟಗೊಳಿಸ್ತೇವೆ.
Thank you. ಅಲ್ಲೇ ಕೂತ್ಕೊಳ್ಳಿ ಗುರುಗಳ, ಸ್ವಲ್ಪ
ಹ್ಮ್.
ನೀವೆಲ್ಲೇ ಇರಿ ಗುರುಗಳೇ, ನಿಮ್ಗೆ ಸ್ವಲ್ಪ ಮುಗಿ.
एक चार से पाँच दिन का टाइम है, क्योंकि हमारे मशाइखीन जो है, सादात जो है, बहुत बड़े पैमाने में धारवाड़ डिस्ट्रिक्ट में है। तकरीबन अगर अगर ऐसा निकाला जाए तो मेरे ख्याल से हज़ारों की तादाद में है। तो सबसे जो मखसूस है उनसे बात करने के लिए हमें एक चार से पाँच दिन का टाइम चाहिए। उनसे मशवरा करके एक हमें फ़ैसला लेंगे कि कौन से पार्टी को सपोर्ट करना है, क्या स्वामी जी को सपोर्ट करना है, किसे करना है। हम एक चार दिन में जो है फैसला लेंगे। जब भी फैसला लेंगे आप लोगों को इतला करेंगे। इसी तरह कि
फतवा इतना निकलता क्या सर?
फतवा वगैरह कुछ नहीं है, ये हमारा पर्सनल जो है मसला है। हमारे धारवाड़ ज़िले को तरक्की कौन कर सकता है, हमारे मुल्क के हालात किससे सुधर सकते हैं, किसको सपोर्ट करने से, तो वो हम लोग डिस्कस करके उनको मदद करने के बारे में उनको साथ देने का ऐलान करें।
तुम्हें अकेले डिसीजन ले रहे हैं क्या? तुम्हारा अभी इतने से तो तुम्हारा मुस्लिम कम्युनिटी है क्या तुम्हारे पास?
देखिए देखिए हमें जो है हमारे चाहने वाले, जब हम लोग पीर हैं, साहेब हैं, तो हमारे चाहने वाले रहते हैं, स्वामी जी है क्या तो उनके चाहने वाले रहते हैं। तो जो हमारे जो भक्त हैं, चाहने वाले हैं, उनसे राय मशवरा करेंगे, हमारे मशाइख से राय मशवरा करके हमारे धारवाड़ डिस्ट्रिक्ट को जो तरक्की के लिए फ़ायदा हो मंद होंगे उसे हमें सपोर्ट करेंगे।
तुमको चाहने वाले में अंजुमन कमेटी का लीडर्स क्या तुम्हें है क्या?
देखो, अंजुमन कमेटी संस्था एक अलग है, हर एक कमेटी में एक दो हर एक के चाहने वाले रहते हैं।
अभी ये जामा मस्जिद के इमाम का जो फतवा आती है आमतौर पर चुनाव के दौरान, उसको आप फॉलो करेंगे या फिर आप अपना अलग कुछ वो करेंगे?
देखिए, हमारे डिस्ट्रिक्ट के वास्ते हम लोग पहला हम लोग जो है गौर फिक्र करेंगे, पहला डिस्ट्रिक्ट धारवाड़ डिस्ट्रिक्ट के बारे में गौर फिक्र करेंगे। क्यों
कितना फॉलोअर्स और कितना वोटर्स है सर तुम्हारा?
हमारा मुस्लिम का बोल रहे हैं क्या मेरा बोल रहे हैं?
तुम्हारा
मुस्लिम टोटल मुस्लिम धारवाड़ लोकसभा क्षेत्र में।
मेरे से ज़्यादा आप जानते हैं, तीन लाख अस्सी हज़ार मुस्लिम वोटिंग है। अब हमारा जो है जिस तरह स्वामी जी को मुसलमान के लोग भी चाहते हैं, वैसा हमना लिंगायत के लोग भी चाहते हैं।
हर इलेक्शन में कांग्रेस को सपोर्ट करते थे, अब क्या कर रहे तुम्हें?
देखिए, अभी तक हम लोग जो है जो बेहतर था उसको किए। अब स्वामी जी ठहरने की वजह से इतना अच्छा आदमी, हाँ, एक स्वामी जी ठहरना एक पीर ठहरना बराबर होता है, तो इसलिए हम गौर करेंगे उसके बाद।
स्वामी जी का नाम पे तुम्हें फायदा उठा रहे हैं अभी ये इलेक्शन में।
फ़ायदा क्या भी नहीं है, हमारे जो धारवाड़ ज़िले को फ़ायदा हो गया तो हमको फ़ायदा हो गया।
Thank you sir.
ನಾಳೆ ಅಂದ್ರೆ ಹದಿನೆಂಟು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ನಾವು ನಾಮಪತ್ರವನ್ನ ಧಾರವಾಡದಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿಗೆ ತೆರಳಿ ಸಲ್ಲಿಸ್ತಾ ಇದ್ದೇವೆ. ಈ ಒಂದು ನಾಮಪತ್ರ ಸಲ್ಲಿಕೆ ಕಾರ್ಯಕ್ರಮದಲ್ಲಿ ಬಹುಶಃ ಈ ಮತಕ್ಷೇತ್ರದ ವ್ಯಾಪ್ತಿಯೊಳಗೆ ಬರತಕ್ಕಂತಹ ಜನಗಳು ನಾವು ಬರ್ತೇವೆ, ನೀವು ಬರ್ತೇವೆ ಅಂತ ಹೇಳಿ ವಾಲಂಟ್ರಿ ಆಗಿ ಸ್ವಯಂ ಇಚ್ಛಾದಿಂದ ಅವರು ಫೋನ್ ಕರೆಗಳನ್ನ ಮಾಡ್ತಾ ಇದ್ದಾರೆ. ನಾವು ಎಲ್ಲರಿಗೂ ಕೂಡ ಇಷ್ಟೇ ಹೇಳಲಿಕ್ಕೆ ಇಚ್ಛಾ ಪಡ್ತೇವೆ, ನಿಮ್ಮ ಕಾಯಕಗಳನ್ನ ಬಿಟ್ಟು ಬರುವಂತಹದ್ದಾಗ್ಲಿ, ಬಡತನದಲ್ಲಿದ್ದವರು ಹಣ ಖರ್ಚು ಮಾಡಿಕೊಂಡು ಬರುವಂತಹದ್ದಾಗ್ಲಿ ಬೇಡ. ಯಾರಿಗೆ ಶಕ್ತಿ ಮತ್ತು ಇಚ್ಛಾ ಇದೆ, ಯಾರಿಗೆ ಅನುಕೂಲತೆಗಳಿದ್ದಾವೆ, ಅವರು ಮಾತ್ರ ನಾಳೆ ಬೆಳಗ್ಗೆ ಈ ಟೌನ್ ಹಾಲ್ ಅಂತ ಏನ್ ಧಾರವಾಡದಲ್ಲಿದೆ ಅಲ್ಲಿಗೆ ತಾವೆಲ್ಲ ಬರಬೇಕು ಅಂತ ಹೇಳಿ ಈ ಮೂಲಕ ಕರೆಯನ್ನ ಕೊಡ್ತಾ ಇದ್ದೇನೆ. ಬಹುಶಃ ಬೇರೆ ಬೇರೆಯವರು ಒಂಥರ ಆ ನಾಮಿನೇಷನ್ ಫೈಲ್ ಮಾಡುವಂಥದ್ದನ್ನ ಶಕ್ತಿ ಪ್ರದರ್ಶನವಾಗಿ ತೆಗೆದುಕೊಳ್ತಾ ಇದ್ದಾರೆ. ನಾವು ಶಕ್ತಿ ಪ್ರದರ್ಶನ ಮಾಡುವ ಹುಚ್ಚು ಸಾಹಸಕ್ಕೆ ಹೋಗೋದಿಲ್ಲ. ಆದರ್ಶ ಒಂದು ಆ, ನಾಮಪತ್ರ ಸಲ್ಲಿಕೆಯ ಕಾರ್ಯಕ್ಕೆ ನಾವು ಕೈ ಹಾಕಿದ್ದೇವೆ. ನಾವು ಸಾಧು ಸನ್ಯಾಸಿ ಸ್ವಾಮಿಗಳಾಗಿರೋದ್ರಿಂದ ನಮ್ಮ ವ್ಯಾಪ್ತಿ ಒಳಗೆ ನಾವು ಆ ಕೆಲಸವನ್ನ ಮಾಡ್ತೇವೆ. ಯಾರಿಗೆ ಸ್ವಾಭಿಮಾನ ಇದೆ ಅವರು ನಾಳಿನ ದಿವಸ ಬರಬೇಕು ಅಂತಕ್ಕಂತಹ ಮಾತನ್ನ ಈ ಸಂದರ್ಭದಲ್ಲಿ ನಾ ಹೇಳಲಿಕ್ಕೆ ಇಚ್ಛಾ ಪಡ್ತೇನೆ ಅಂತಕ್ಕಂತಹದ್ದು. ಬಹುಶಃ ನಾವು ಇವತ್ತಿನ ದಿವಸ ಒಂದನ್ನ ಮಾತ್ರ ಹೇಳಲಿಕ್ಕೆ ಇಚ್ಛಾ ಪಡ್ತೀವಿ. ಒಟ್ಟಾರೆ ನಾಳೆ ಬೆಳಿಗ್ಗೆ ಹತ್ತರಿಂದ ಹತ್ತು ಮೂವತ್ತಕ್ಕೆ ತಾವೆಲ್ಲ ಬರಬೇಕಾದ್ರೆ ಬರ್ತಕ್ಕಂಥವ್ರು ಬಹಳ ವೇಗವಾಗಿ ಬರಬಾರ್ದು, ವಾಹನಗಳನ್ನ ಓವರ್ಟೇಕ್ ಮಾಡಿ ಬರಬಾರ್ದು, ಶಾಂತ ರೀತಿಯಿಂದ ಬರಬೇಕು, ಶಾಂತತೆಯನ್ನ ಕಾಪಾಡಿಕೊಳ್ಬೇಕು, ಆದರ್ಶತೆಯನ್ನ ಮೆರಿಬೇಕು ಅಂತಕ್ಕಂತಹ ಒಂದು ಕರೆಯನ್ನ ಧಾರವಾಡ ಜಿಲ್ಲಾ ಮತದಾರರಿಗೆ ನಾವು ಕೊಡ್ಲಿಕ್ಕೆ ಇಚ್ಛಾ ಪಡ್ತೇವೆ.
ಎಲ್ಲಿಂದ ಎಲ್ಲಿವರೆಗೆ ಮೆರವಣಿಗೆ ಇಟ್ಕೊಂಡಿದ್ರು ಗುರುಗಳು ನಾಳೆ ಏನು?
ನಾಳೆ ಲಿಂಗಾಯತ ಟೌನ್ ಹಾಲ್ದಿಂದ ಜಿಲ್ಲಾಧಿಕಾರಿಗಳ ಕಚೇರಿಯವರೆಗೆ ಒಂದು ನಮ್ದು ಆ, ಯಾತ್ರೆ ಅಂತಕ್ಕಂಥದ್ದು ನಡೆದಿರ್ತದೆ.
ಯಾರು ಭಾಗವಹಿಸ್ತಾರೆ ಗುರುಗಳ ಪ್ರಮುಖರು?
ಗುರು
ನಾಳೆ ನಮ್ಮ ಜೊತೆಗೆ ನಮ್ಮ ಫಕೀರ್ ಸ್ವಾಮಿ ಮಠದ ಗುರುಸ್ಥಾನದವರೊಬ್ಬರಿದ್ದಾರೆ ಬಿಜಾಪುರದಲ್ಲಿ ದರ್ಗಾದ ಮಾಲೀಕರು, ಅವ್ರಿಗೂ ಕೂಡ ನಾವು ಹೇಳಿದ್ದೇವೆ. ಮುಸ್ಲಿಂ ಧರ್ಮದ ಪರವಾಗಿ ಒಬ್ಬರಿರ್ತಾರೆ, ರಾಜ್ಯ ರೈತ ಸಂಘದ ಪರವಾಗಿ ಬಹುಶಃ ರಾಜ್ಯ ರೈತ ಸಂಘದ ಅಧ್ಯಕ್ಷರು ಅಥವಾ ಅವ್ರು ಯಾರು ಸೂಚಿಸ್ತಾರೋ ಅವ್ರು ಇರ್ತಾರೆ, ನಾವಿರ್ತೇವೆ. ಜೊತೆಗೆ ಇನ್ನೊಬ್ಬ ಸ್ವಾಮೀಜಿಯವರು ಇರ್ತಾರೆ, ಇನ್ನೂ ಒಬ್ಬರನ್ನ ಯಾರನ್ನಾದ್ರೂ ಮಹಿಳೆಯನ್ನ ತೆಗೆದುಕೊಳ್ಬೇಕು ಅನ್ನುವಂತಹ ವಿಚಾರದಲ್ಲಿ ನಾವಿದ್ದೇವೆ. ನಮ್ಮೊಂದಿಗೆ ಯಾವುದೇ ರಾಜಕಾರಣಿಗಳು ಇರೋದಿಲ್ಲ, ರಾಜಕೀಯೇತರ ವ್ಯಕ್ತಿಗಳು ನಮ್ಮೊಂದಿಗೆ ನಾಳೆ ಇರ್ತಾರೆ ಅನ್ನುವಂಥ ಮಾತನ್ನ ತಮ್ಮ ಗಮನಕ್ಕೆ ನಾವು ತರ್ಲಿಕ್ಕೆ ಇಚ್ಛಪಡ್ತೀವಿ.
ಅಜಾರ್, ಈಗ ಸ್ವಾಭಿಮಾನ ಇದ್ದವ್ರು ಬರ್ ಬರಬೇಕು ಅಂತ ಒಂದು ಕರೆ ಕೊಟ್ರಿ, ಬರ್ದೇ ಇರೋರಿಗೆ ಸ್ವಾಭಿಮಾನ ಇಲ್ಲ ಅಂತನಾ?
ಹ್ಮ್ ಬರದೇ ಇರೋರಿಗೆ ಕೆಲಸ ಇರ್ತವೆ ಹೊರತಾಗಿ ಅಲ್ಲಿ ಸ್ವಾಭಿಮಾನ ಇಲ್ಲ ಅಂತಲ್ಲ. ಸ್ವಾಭಿಮಾನ ಇಡೀ ಧಾರವಾಡ ಜಿಲ್ಲಾದ ಮತದಾರರಿಗಿದೆ. ಬರೋರಿಗಷ್ಟ ಸ್ವಾಭಿಮಾನ ಐತಿ, ಬರ್ಲಾರ್ದವ್ರಿಗೆ ಸ್ವಾಭಿಮಾನ ಇಲ್ಲ ಅಂತಲ್ಲ. ಒಟ್ಟಾರೆ ಇದು ಒಂದು ಸ್ವಾಭಿಮಾನದ ಚುನಾವಣೆ.
ಎಷ್ಟು ಗಂಟೆಗೆ ನಾಮಿನೇಷನ್ ಫೈಲ್ ಮಾಡ್ತಾರೆ?
ನಾವು ಮೊದಲನೇದಾಗಿ ಒಂದನ್ನ ನೇಮಕ್ಕಾಗಿ ಸಲ್ಲಿಸಿ ಬಿಡ್ತೇವೆ, ಆಮೇಲೆ ಸಾರ್ವತ್ರಿಕವಾಗಿ ಆ, ಸಲ್ಲಿಸುವಂತಹ ಒಂದು ವಿಚಾರವನ್ನು ಇಟ್ಟುಕೊಂಡಿದ್ದೇವೆ. ಇದೀಗ ನಾವು ನಿರ್ಧಾರವನ್ನ ಮಾಡ್ತೇವೆ.
ಮುಹೂರ್ತ ಗಿಹೂರ್ತ
ಮುಹೂರ್ತ ಏನಾರ ನೋಡಿದ್ರೆ
ಒಟ್ಟಾರೆ ಒಟ್ಟಾರೆ ಸರ್ಕಾರ ಒಂದು ಏನು ನಿಯಮವನ್ನ ಮಾಡಿದೆ, ಇಷ್ಟು ಸಮಯದ ಒಳಗೆ ಮಾಡಬೇಕು ಅಂತ ಏನಿದೆ ಅಷ್ಟು ಸಮಯದ ಒಳಗೆ ಮಾಡುವ ಪ್ರಯತ್ನವನ್ನ ನಾವು ಮಾಡ್ತೇವೆ.
ಮುಹೂರ್ತ ಏನಾರ ನೋಡಿದ್ರೆ?
ಸರ್ಕಾರದ ಸಮಯವೇ ನಮ್ಮ ಮುಹೂರ್ತ.
ಎಷ್ಟು ಜನ ಸೇರ್ಬೋದು ಸ್ವಾಮೀಜಿ ನಿರೀಕ್ಷೆ?
ನಾವು ಅಷ್ಟು ಇಷ್ಟು ಅಂತ ಹೇಳಲಿಕ್ಕೆ ಆಗೋದಿಲ್ಲ, ಯಾಕಂದ್ರೆ ನಾವು ಇಷ್ಟು ಗಾಡಿ ಮಾಡಿ ಅಲ್ಲಿ ಕಳಿಸ್ಕೊಟ್ಟಿದ್ವಿ ಅಂತಂದ್ರೆ ಒಂದು ಗಾಡಿ ಒಳಗೆ ಇಂತಿಷ್ಟು ಅಂತ ಹೇಳಿ ಲೆಕ್ಕ ಹಾಕೋಬಹುದಾಗಿತ್ತು. ಇದು ಸ್ವಯಂ ಎಲ್ಲರೂ ಇಚ್ಛಾದಿಂದ ಬರ್ತಾ ಇರುವಾಗ ಇಷ್ಟೇ ಜನ ಅಂತ ಹೇಳಲಿಕ್ಕೆ ಆಗ್ಲಿಕ್ಕಿಲ್ಲ. ಬಹುಶಃ ಐದು ಸಾ ಐದು ಜನನೂ ಇರ್ಬೋದು, ನಾವು ಐದು ಸಾವಿರ ಜನನೂ ಇರ್ಬೋದು, ಐವತ್ತು ಸಾವಿರ ಜನನೂ ಇರ್ಬೋದು.
ಕರ್ನಾಟಕ ರಾಜ್ಯದ ಸೂಫಿ ಸಂತರ ಸಂಘದ ಅಧ್ಯಕ್ಷರಾಗಿರುವಂತಹ ಸೈಯದ್ ಅಹಮದ್ ರಜಾ ಸರ್ ಹಜ್ ಕಾಜಿ ಇವರನ್ನ ಮೊದಲು ಮಾಡಿಕೊಂಡು ಎಲ್ಲ ಸೂಫಿ ಸಂತರಲ್ಲಿ ಶರಣೆಂದು, ಎಲ್ಲ ಅಭಿಮಾನಿಗಳೇ, ಮಾಧ್ಯಮ ಮಿತ್ರರೇ, ಇಂದು ನಾವು ಚುನಾವಣಾ ಪ್ರಚಾರಾರ್ಥವಾಗಿ ಅಲ್ಲಲ್ಲೇ ಅಲ್ಲಲ್ಲೇ ಸಂಘಟನೆಗಳನ್ನ ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ ನಾವು ರಾಜ್ಯ ಅಧ್ಯಕ್ಷರ ಮನೆಗೆ ಬಂದಿದ್ದೇವೆ. ನಮ್ಮನ್ನು ಬಹಳ ಪ್ರೇಮದಿಂದ ಆದರದಿಂದ ಬರಮಾಡಿಕೊಂಡಿದ್ದಾರೆ. ನಮ್ಮ ಎಲ್ಲ ವಿಚಾರಗಳನ್ನು ಕೇಳಿ ಬಹಳಷ್ಟು ಸಂತೋಷಪಟ್ಟಿದ್ದಾರೆ. ನಮ್ಮ ಮಠ ಹಿಂದೂ ಮುಸ್ಲಿಂ ಭಾವೈಕ್ಯತಾ ಸಮನ್ವಯದ ಪೀಠವಾಗಿರೋದ್ರಿಂದ ಬಹುಶಃ ನಮ್ಮ ಮಠದಲ್ಲಿ ಮುಸ್ಲಿಮರು ಬರೋದು, ನಾವು ಮುಸ್ಲಿಮರ ಮನೆಗೆ ಹೋಗೋದು ಅದ್ರ ಬಹಳ ವಿಶೇಷತೆ ಏನಂತ ನನಗೆ ಅನಿಸೋದಿಲ್ಲ. ಯಾಕಂದ್ರೆ ನಮ್ಮ ಪರಂಪರೆನೇ ಅದೇ ಆಗಿರೋದ್ರಿಂದ ಅದರಲ್ಲಿ ಬಹಳ ವಿಶೇಷತೆ ಅಂತ ನನಗೆ ಅನಿಸೋದಿಲ್ಲ. ಒಟ್ಟಾರೆ ಈ ಧಾರವಾಡ ಮತಕ್ಷೇತ್ರದಲ್ಲಿ ಬಹುಸಂಖ್ಯಾತ ಮುಸ್ಲಿಮರನ್ನು ಹಿಡ್ಕೊಂಡು, ಬ್ರಾಹ್ಮಣರನ್ನು ಹಿಡ್ಕೊಂಡು ಎಲ್ಲ ಜಾತಿಯವರು ಒಂದಾಗ್ತಾ ಇರತಕ್ಕಂಥದ್ದು ಅದು ಇಡೀ ದೇಶಕ್ಕೆ ಧಾರವಾಡ ಜಿಲ್ಲೆ ಕೊಡುವ ಬಹುದೊಡ್ಡ ಆದರ್ಶದ ಕೊಡುಗೆ ಆಗ್ತಾ ಇದೆ ಅಂತಕ್ಕಂತಹ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛಪಡ್ತೇವೆ. ಬಹುಶಃ ಜಾತಿ ಜಾತಿಗಳು ಮತಿಸಿದರೆ ಅದೇನಾಗ್ತದೆ ಅಂತಂದ್ರೆ ದೇಶ ನಾಶ ಆಗ್ತದೆ ಅಂತಕ್ಕಂಥದ್ದು. ಹಾಗಾಗಿ ಎಲ್ಲರೂ ಒಂದಾಗಿ ಹೋಗ್ತಕ್ಕಂತಹ ಅನಿವಾರ್ಯತೆ ಇವತ್ತಿನ ದಿವಸ ಇರೋದ್ರಿಂದ ಇವರೆಲ್ಲರೂ ಕೂಡಿಕೊಂಡು ಒಂದು ನಿರ್ಣಯವನ್ನ ತೆಗೆದುಕೊಳ್ತೇವೆ ಅನ್ನುವಂತಹ ಮಾತನ್ನ ಹೇಳಿರ್ತಕ್ಕಂತಹದ್ದು ನಮಗೆ ಬಹಳಷ್ಟು ಖುಷಿಯಾಗಿದೆ ಮತ್ತು ಆನೆ ಬಲ ಬಂದಂಗಾಗಿದೆ ಅನ್ನುವಂತಹ ಮಾತನ್ನ ಈ ಸಂದರ್ಭದಲ್ಲಿ ಎಲ್ಲರ ಗಮನಕ್ಕೆ ನಾವು ತರಲಿಕ್ಕೆ ಇಚ್ಛಪಡ್ತೇವೆ. ರಾಜ್ಯ ಅಧ್ಯಕ್ಷರನ್ನ ಹಿಡ್ಕೊಂಡು ಎಲ್ಲ ಸೂಫಿ ಸಂತರಿಗೆ ನಾನು ಅಭಿನಂದಿಸ್ತೇನೆ ಅನ್ನುವಂಥ ಮಾತನ್ನು ಹೇಳ್ತೇನೆ.
ಗುರುಗಳೇ, ನಾಳೆ ನಾನು ನಾಳೆ ನಾಮಪತ್ರ ಸಲ್ಲಿಸ್ತಾ ಬಂದ್ರಿ, ಎಷ್ಟೊತ್ತಿಗೆ ಸಲ್ಲಿಸ್ತೀರಿ, ಏನೆಲ್ಲ ಪ್ಲಾನ್ ಮಾಡ್ಕೊಂಡಿದ್ದೀರಿ ಗುರುಗಳೇ ನಾಳೆಗೆ?
ಅದು ನಮ್ದು ವೈಯಕ್ತಿಕ ಸುದ್ದಿಗೋಷ್ಠಿ ಆಗಿರ್ತದೆ. ಇದು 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 ಇದಕ್ಕೇನ್ ನಿರ್ಣಯ ತೆಗೆದುಕೊಂಡಿದ್ದೇವೆ, ಇದು ಇಷ್ಟಕ್ಕೆ ಸಾಕು.
ಸರಿ ಸರಿ.
ಅದರ ನಂತರದಲ್ಲಿ ಆ ವಿಚಾರಕ್ಕೆ ನಾ ಬರ್ತೇನೆ.
ಈ ಮೀಟಿಂಗ್ ಸಕ್ಸಸ್ ಆಯ್ತು ಅಂತ ಅನಿಸ್ತಾ ಇದೆ ಸ್ವಾಮೀಜಿ ನಿಮಗೆ?
ಈಗ ತಾವು ಏನೇನ್ ಏನೇನ್ ಮಾತುಕತೆ?
ಇದು ಒಂದೇ ಮೀಟಿಂಗ್ ಸಕ್ಸಸ್ ಆಗಿದೆ ಅಂತಲ್ಲ, ಇಲೆಕ್ಷನ್ನೇ ಸಕ್ಸಸ್ ಆಗಿದೆ. ಒಟ್ಟಾರೆ ನಮ್ಮ ಚುನಾವಣೆ ಸಕ್ಸಸ್ ಆಗಿದೆ.
ಅಲ್ಲ, ಈಗ ದ- ಮುಸ್ಲಿಂ ಧರ್ಮಗುರು ಭೇಟಿ ಆಗಿದೆ, ಅದೇ ತರ ಈಗೇನು ಮ- ಮಠಾಧೀಶರಿಗೂ ಬೇರೆ ಬೇರೆದವ್ರಿಗೆ ಏನಾದ್ರು ಭೇಟಿ ಆಗ್ತಾ ಇದ್ದಾರೆ?
ಮಠಾಧೀಶರನ್ನೆಲ್ಲ ಭೇಟಿಯಾಗಿ ಮುಗಿದಿದೆ. ಉಳಿದ ಮಠಾಧೀಶರನ್ನ ಸಂಪರ್ಕ ಮಾಡ್ತಾ ಇದ್ದೇವೆ,
ಈಗ ಮುಸ್ಲಿಂ ಆದ ಗುರುಗಳ ಕ್ರಿಶ್ಚಿಯನ್ ಕಮ್ಯುನಿಟಿ ಅವ್ರನ್ನು ಭೇಟಿ ಆಗ್ತೀರಿ?
ಭೇಟಿ ಆಗ್ತೀವಿ.
ಎಲ್ಲ ಸಮಾಜದವರು ಭೇಟಿ ಆಗ್ತಾರೆ.
ಎಲ್ಲ ಸಮಾಜದವರು.
ಎಲ್ಲಾ ಸಮಾಜಗಳ ಪ್ರಮುಖರನ್ನು ಸಂಪರ್ಕ ಮಾಡ್ತಾ ಇದ್ದೀವಿ. ಕೆಲವರನ್ನ ಫೋನ್ನಲ್ಲಿ, ಕೆಲವರನ್ನ ಪ್ರತ್ಯಕ್ಷ ಕರೆಸಿಕೊಂಡು, ಕೆಲವರನ್ನ ಹತ್ತಿರ ನಾವೇ ಹೋಗಿ ಸಂಪರ್ಕವನ್ನ ಮಾಡ್ತಾ ಇದ್ದೇವೆ.
ಎಲ್ಲ ಸ್ವಾಮೀಜಿ, ಈಗ ಮುಖಂಡರ ಆಯ್ತು ಸ್ವಾಮೀಜಿ, ಮತದಾರರ ಮುಟ್ಟುವುದು ಒಂದು ಸ್ಟ್ರಗಲ್.
ಈಗ ನೋಡಿ, ಇದು ನನ್ನ ಚುನಾವಣೆ ಅಲ್ಲ. ಬಹಳ ಸ್ಪಷ್ಟವಾಗಿ ಮಾಧ್ಯಮದವರಿಗೆ ನಾನು ಹೇಳ್ತಾ ಇರೋದು, ಇದು ನನ್ನ ಚುನಾವಣೆ ಅಲ್ಲ, ಧಾರವಾಡ ಜಿಲ್ಲೆಯ ಮತದಾರರ ಚುನಾವಣೆ ಇದಾಗಿರೋದ್ರಿಂದ ಪ್ರತಿಯೊಬ್ಬ ಮತದಾರ ನಾ ಮಾಡುವ ಕೆಲಸವನ್ನ ಮಾಡ್ತಾ ಇರುವಾಗ ನಂದೆಷ್ಟಿದೆ ಅಷ್ಟನ್ನ ಮಾತ್ರ ನಾ ಮಾಡ್ತೇನೆ.
ಸ್ವಾಮೀಜಿ, ಏನೋ ಮನಿ ನೋಡ್ತಿದ್ದೀರಂತೆ ಹುಬ್ಳಿಯಲ್ಲಿ.
ಮನೆ ಹುಡುಕ್ತಾ ಇದ್ದೀವಿ. ಬಹುಶಃ ಈಗ ಒಂದ್ ಎರಡ್ ಮೂರನ್ನ ನೋಡಿದ್ದೇವೆ. ಇವತ್ತಿನ ದಿವಸ ಯಾವುದಾದ್ರೂ ಒಂದು ಮನೆ ನಿರ್ಧಾರ ಆಗ್ಬೋದು. ಆ ಮನೆ ಸಾರ್ವಜನಿಕರು ಬಂದು ಭೇಟಿ ಆಗ್ಲಿಕ್ಕೆ ಅನ್ನುವಂತಹದ್ದನ್ನ ತಮ್ಮ ಗಮನಕ್ಕೆ ನಾನು ತರ್ಲಿಕ್ಕೆ ಇಷ್ಟಪಡ್ತೇನೆ. ಇವತ್ತು ಅಥವಾ ನಾಳೆ ನಾವು ಒಂದು ಮನೆಯನ್ನ ನಿರ್ದಿಷ್ಟಗೊಳಿಸ್ತೇವೆ.
ಇಲ್ಲೇ ಕೂತ್ಕೊಳ್ಳಿ ಸ್ವಲ್ಪ.
ಮಾಡ್ತಾ ಇದ್ದೇವೆ.
ಹ್ಞೂ ಬಿಡಪ್ಪ. ಆಗಲ್ಲ.
ಏ ಪಾಪ ಗಾಡಿಗೆ ಏನಂದ್ರೆ ಇನ್ನೊಬ್ರು ಏನಂದಿಲ್ಲ.
ಹ್ಞೂ, ಅದು ಅದು ಇದು ಇದ್ರಾಗ ನಮ್ಮ ಇದ್ರಾಗ ಹಾಕ್ರಿ.
ಅದ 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 ಅದೇ ಇದು.
ನಮ್ದು ಧರ್ಮಯುದ್ಧ ಆಗಿರೋದ್ರಿಂದ ಧರ್ಮದ ದಾರಿ ಒಳಗೆ ಪ್ರಚಾರ ಸಾಗಿರ್ತದೆ ಹೊರತಾಗಿ ಒಂದ್ ರೀತಿಯಿಂದ ಸಾಹಸದ ಪ್ರದರ್ಶನದಲ್ಲಿ ಪ್ರಚಾರ ಇರೋದಿಲ್ಲ. ಧರ್ಮದ ದಾರಿ ಒಳಗೆ ನಮ್ಮ ಪ್ರಚಾರ ಇರ್ತದೆ.
ಈಗ ಬಿಜೆಪಿಯವರು ದೇಶಕ್ಕಾಗಿ ಮೋದಿ ಮೋದಿ ಓಟ್ ಹಾಕಿ ಅಂತ ಹೇಳ್ತಾ ಇದ್ದಾರೆ.
ಜರ ಕುಂತು ಬಿಡ್ರಿ.
ಅಂದ್ರೆ ಇವರು ಅಭಿವೃದ್ಧಿ ಕೆಲಸ ಮಾಡಿಲ್ಲ.
ಯಾರು ಇಡೀ ಹುಬ್ಬಳ್ಳಿ ಒಳಗೆ ಕ್ಯಾಮ್ರಾ ತಗೊಂಡ್ ಅಡ್ಡಾಡ್ರಿ, ಏನ್ ಕೆಲಸ ಮಾಡ್ಯಾರ ಅನ್ನೋದು ನಿಮಗೆ ಗೊತ್ತಾಗ್ತದೆ. ಅದನ್ನು ಎಲ್ಲಾ ದೇಶಕ್ಕೆ ತೋರಿಸುವಂತ ಪ್ರಯತ್ನ ಮಾಡ್ರಿ.
ಮೋದಿ ನೋಡಿ ಓಟ್ ಹಾಕಂತ ಯಾಕಂತಾರ ಸ್ವಾಮೀಜಿ?
ದೇಶಕ್ಕಾಗಿ ಮೋದಿ ಬೇಕು.
ಆ
ಮೋದಿ ನೋಡಿ ಓಟ್ ಯಾಕೆ ಹಾಕಂತಾರ?
ಇವರಿಗೆ ಆ ತಾಕತ್ ಇಲ್ಲದೆ ಇರೋದ್ರಿಂದ
ಹ್ಞೂ
ಈಗ ಜೋಶಿಯವರು ಬಹುಸಂಖ್ಯಾತರನ್ನ ತುಳಿದಿದ್ದಾರೆ ಅಂತ ನೀವು ಹೇಳ್ತಾರೆ.
ಅಲ್ಲೋ, ಕುಂತಾಗ ಕೇಳೋದು ಬಿಟ್ಟು
ಒಂದೇನು ಉದಾಹರಣೆ ಹೇಳ್ಬೋದಲ್ಲ ನೀವು?
ಸಾಕಷ್ಟು ಹೇಳಿ ಆಗಿದೆ, ಈಗಾಗಲೇ ಸಾಕಷ್ಟು ಹೇಳಿ ಆಗಿದೆ.
ಕುಂದ್ರಸಲ್ಲ, ಕುಂದ್ರಸ.
ಹೇಳಿದ್ದನ್ನೇ ಹೇಳಲಿಕ್ಕೆ ಆಗೋದಿಲ್ಲ.
Okay, thank ಅಲ್ಲಿ ಮಸ್ತ್.
okay.